ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೃಷ್ಣ ನಾಗಲೋಕಕ್ಕೆ ಬರ್ತಾನೆ, ಅವನನ್ನು ಎಲ್ಲರೂ ಸ್ವಾಗತ ಮಾಡ್ತಾರೆ. ಆಮೇಲೆ ನಾಗಲೋಕದ ಕನ್ಯೆಯರಾದ ಪಿಂಗಳೆ ಮತ್ತು ಕಪಿಲೆ ಇವರುಗಳು ಉದ್ಧವನನ್ನು ಕಳಿಸಿ ಇವರೆಲ್ಲ ತಪ್ಪು ಮಾಡಿದ್ರು, ಯಾರು ಇವ್ರ ಜೊತೆಗೆ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಅವನ ಹತ್ರ ದೂರು ಹೇಳ್ತಾರೆ. ಇವರೆಲ್ಲ ಹೇಡಿಗಳು, ಅವನನ್ನು ಸಾಯಲಿಕ್ಕೆ ಬಿಟ್ಟರು ಅಂತ ಕೂಡ ಅವನ ಮೇಲೆ ತಮಗೆ ಇದ್ದ ಅಸಮಾಧಾನವನ್ನು ಹೇಳ್ಕೊತಾರೆ. ಇವ್ರ ಮಾತನ್ನೆಲ್ಲ ಕೃಷ್ಣ ಆಲಿಸ್ತಾನೆ. ಇಲ್ಲ, ಏನೂ ಆಗಲ್ಲ, ಚೆನ್ನಾಗಿರ್ತಾನೆ ಅವನು ಅಂತ ಕೂಡ ಸಮಾಧಾನವಾಗಿ ಹೇಳ್ತಾನೆ. ಕೃಷ್ಣನ ಮಾತನ್ನು ಕೇಳಿ ಕಾರ್ಕೋಟಕ, ಮಣಿಮಾನ್ ಇವ್ರಿಗೂ ಕೂಡ ತಾವು ಉದ್ಧವನ ಜೊತೆ ಹೋಗದೇ ಇದ್ದಿದ್ದು ತಪ್ಪಾಯಿತು ಅಂತ ಅನಿಸಿ ಏನು ಮಾಡಬೇಕು ತೋಚದೆ ಎಲ್ಲರೂ ತಲೆ ತಗ್ಗಿಸಿ ನಿಂತ್ಕೊಳ್ತಾರೆ. ಇವ್ರ ಮಾತನ್ನೆಲ್ಲ ಮೌನವಾಗಿ ಆರ್ಯಕ ಕೇಳ್ತಾ ಇರ್ತಾನೆ. ಅವನು ಹೇಳ್ತಾನೆ, ನಾನು ಚಿಕ್ಕವನಾಗಿದ್ದಿದ್ದರೆ ಉದ್ಧವನನ್ನು ಒಬ್ಬನೇ ಹೋಗೋಕ್ಕೆ ಬಿಡ್ತಿರಲಿಲ್ಲ. ಈಗಿನ ಕಾಲದ ಈ ಹುಡುಗರು ಬರೀ ತಲೆಗೆ ಎಣ್ಣೆ ಹಚ್ಕೊಂಡು ಉತ್ಸವ ಮತ್ತು ಕುಣಿದಾಟಗಳಲ್ಲಿ ಕಾಲವನ್ನು ಕಳೀತಾರೆ. ನಾನು ಹುಡುಗ ಆಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ ನಿಟ್ಟುಸಿರು ಬಿಡ್ತಾ ಹೇಳ್ತಾನೆ. ಆಗ ಪಿಂಗಳೆ ಹೇಳ್ತಾಳೆ, ಈಗ ಅಂತೂ ಏನು ಉಪಯೋಗ ತಾತ, ಇಷ್ಟೊತ್ತಿಗಾಗಲೇ ರಾಕ್ಷಸರು ಅವನನ್ನು ತಿಂದು ಹಾಕ್ಬಿಟ್ಟಿರ್ತಾರೆ ಅಂಥೇಳಿ ಗೋಳಾಡ್ತಾಳೆ. ಕಪಿಲೆನೂ ಕೂಡ, ತಾತ ನಾನು ಹೇಳಿರಲಿಲ್ವಾ ಇವರೆಲ್ಲರೂ ಹೇಡಿಗಳು ಅಂತ ತನ್ನ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾಳೆ. ಆಗ ಕೃಷ್ಣನಿಗೆ ಅವ್ರ ಬಗ್ಗೆ ಒಂದು ರೀತಿಯ ಅಭಿಮಾನ ಮೂಡುತ್ತೆ. ಏನು ಪರಿಚಯ ಇಲ್ಲದೆ ಇರುವಂತಹ ಉದ್ಧವನ ಬಗ್ಗೆ ಇವರಿಷ್ಟೊಂದು ಅಭಿಮಾನ ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡು ನಗುತ್ತಾ ಹೇಳ್ತಾನೆ, ತಂಗಿಯರೇ ಚಿಂತಿಸಬೇಡಿ, ನಾಳೆನೇ ನಾನು ರಾಕ್ಷಸ ಲೋಕಕ್ಕೆ ಹೋಗ್ಬಿಟ್ಟು ಉದ್ಧವನನ್ನು ಕರ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಆರ್ಯಕನ ಕಡೆ ತಿರುಗಿ ಹೇಳ್ತಾನೆ, ತಾತ ನಾಳಿನ ಉತ್ಸವಗಳನ್ನೆಲ್ಲ ನಿಲ್ಲಿಸ್ಬಿಡಿ, ಉದ್ಧವನನ್ನು ಕರ್ಕೊಂಡು ಜೊತೆಗೆ ಬಂದರೆ ಪಾಂಡವರನ್ನು ಕರ್ಕೊಂಡು ಬರ್ತೀನಿ, ಬಂದ ನಂತರ ನಾವಿಲ್ಲಿ ಉತ್ಸವವನ್ನು ಆಚರಿಸೋಣ ಅಂತೇಳಿ ಹೇಳಿಬಿಟ್ಟು ತಾನು ಕೂತಿದ್ದ ಜಾಗವನ್ನು ಬಿಟ್ಟು ಎದ್ದು ಹೋಗ್ತಾನೆ. ಆಗ ಪಿಂಗಳೆ ಹೇಳ್ತಾಳೆ, ಆದರೆ ಇಷ್ಟೊತ್ತಿಗಾಗಲೇ ರಾಕ್ಷಸರ ಹೊಟ್ಟೆಯಲ್ಲಿ ಅವನು ಜೀರ್ಣ ಆಗಿ ಹೋಗ್ಬಿಟ್ಟಿರ್ತಾನೆ ಅಂತ. ಅಂದರೆ ರಾಕ್ಷಸರಿಗೆ ಅವನು ತುತ್ತಾಗಿದ್ದಾನೆ ಅನ್ನೋ ಅವರ ಅಭಿಪ್ರಾಯವನ್ನು ಬದಲಾಯಿಸೋಕ್ಕೆ ಕೃಷ್ಣನ ಕೈಲಿ ಸಾಧ್ಯನೇ ಆಗೋದಿಲ್ಲ. ಆಗ ಕೃಷ್ಣ ಅವರನ್ನು ನೋಡಿ ಮಂದಹಾಸ ಬೀರ್ಕೊಂಡು ಹೇಳ್ತಾನೆ, ನೋಡು, ನಾನು ಬದುಕಿರೋವರೆಗೂ ಉದ್ಧವನಿಗೆ ಏನೂ ಅಪಾಯ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಆರ್ಯಕನ ಕಡೆ ತಿರುಗಿಬಿಟ್ಟು ಹೇಳ್ತಾನೆ, ಒಂದು ವೇಳೆ ನನ್ನ ಉದ್ಧವನಿಗೆ ಏನಾದರೂ ಆಗಿದ್ದಿದ್ರೆ ಅವನನ್ನು ಕೊಲ್ಲಲಿಕ್ಕೆ ಪ್ರಯತ್ನಿಸಿದವರು ಬದುಕೋಕ್ಕೆ ಸಾಧ್ಯನೇ ಇಲ್ಲ, ಇದು ನಿಶ್ಚಯ ಅಂತ ಹೇಳಿಬಿಟ್ಟು ಹಾಗೆ ಕೈ ಬೀಸಿ ಉತ್ತರೀಯವನ್ನು ಹೆಗಲ ಮೇಲೆ ಹಾಕ್ಕೊಂಡು ಹೊರಟು ಹೋಗ್ತಾನೆ. ಸಾತ್ಯಕಿ ಮತ್ತು ಶ್ವೇತಕೇತುಗಳು ಕೂಡ ಅವನ ಹಿಂದೆ ಹೋಗ್ತಾರೆ. ಆಗ ಅಲ್ಲಿ ನಿಂತಿದ್ದ ಮಣಿಮಾನ್ಗೆ ತಕ್ಷಣ ತನ್ನ ಅಸಾಮರ್ಥ್ಯಕ್ಕೆ ನಾಚಿಕೆ ಆಗುತ್ತೆ. ತಾತ, ರಾಕ್ಷಸ ರಾಜ್ಯಕ್ಕೆ ನಾನು ಕೃಷ್ಣನ ಜೊತೆಗೆ ಹೋಗ್ಲಾ ಅಂತ ಕೇಳ್ತಾನೆ. ಕಪಿಲೆಗೆ ಸಿಟ್ಟು ಬರುತ್ತೆ. ಹೇಳಿ, ನೀನು ಹೋಗ್ತೀಯಾ? ಈಗ ಕೃಷ್ಣನಿಗೆ ಸಹಾಯಕರಿದ್ದರ ಜೊತೆಯಲ್ಲಿ ಉದ್ಧವನಿಗೆ ಯಾರೂ ಇರಲಿಲ್ಲ, ನೀನು ಯಾಕೆ ಆವಾಗ ಹೋಗಲಿಲ್ಲ ಅಂಥೇಳಿ ಕಿರ್ಚಾಡೋಕ್ಕೆ ಶುರು ಮಾಡ್ತಾಳೆ.
ಆದರೆ ನಿಜ ಏನು ಅಂದರೆ, ಈ ಆರ್ಯಕ ರಾಜ ಇದ್ನಲ್ಲ, ಅವನ ಪ್ರಜೆಗಳು ನಾಗಜನರು ಯುದ್ಧಪ್ರಿಯರು ಅಲ್ಲ. ಅವರು ಉಪಯೋಗಿಸ್ತಿದ್ದ ಒಂದು ದೊಡ್ಡ ಆಯುಧ ಅಂದರೆ ಕೊಡಲಿ ಮಾತ್ರ. ಅದು ಬಹಳ ಉಪಯೋಗಕರ ಅಂತ ಅವರು ಅಂದ್ಕೊಂಡಿರ್ತಾರೆ. ಅಂದರೆ ವೈರಿಯ ಬುರುಡೆ ಹೊಡಿಬೇಕಾದ್ರೂ ಉಪಯೋಗಿಸ್ಬೋದು, ಅಥವಾ ಕಾಡನ್ನು ಕಡಿದು ನೆಲವನ್ನು ಹಸನ ಮಾಡಿ ಹೊಲ ಮಾಡಲಿಕ್ಕೂ ಉಪಯೋಗಿಸ್ಬೋದು. ಮಣ್ಣಿನ ಮನೆ ಕಟ್ಟೋದು ಅವರಿಗೆ ಗೊತ್ತಿರುತ್ತೆ. ಅವರು ತಮ್ಮ ಹಂದಿ, ಕುರಿ, ಮೇಕೆ ಮತ್ತು ಈ ಥರದ ಒಂದೆರಡು ಬಡಕಲಾದ ದನಗಳು ಇಂಥವನ್ನು ಕಾಪಾಡ್ತಿರ್ತಾರೆ. ತುಂಬ ಭಾರಿ ಪ್ರಮಾಣದಲ್ಲಿ ಗೋವುಗಳನ್ನು ರಕ್ಷಣೆ ಮಾಡೋದು ಅಥವಾ ಅವುಗಳನ್ನು ಸಂವರ್ಧನೆ ಮಾಡೋದು ಅವ್ರಿಗವೆಲ್ಲ ಗೊತ್ತಿರಲಿಲ್ಲ. ಆದರೆ ಆರ್ಯರು ಈ ಕಲೆಯಲ್ಲಿ ಪ್ರವೀಣರಾಗಿರ್ತಾರೆ. ಆಮೇಲೆ ಈ ನಾಗರಲ್ಲಿ ಕತ್ತೆಗಳಿರೋದಿಲ್ಲ, ಕುದುರೆಗಳು ಸಾರಿ ಕತ್ತೆಗಳು ಇರುತ್ತೆ, ಕುದುರೆಗಳು ವಿರಳವಾಗಿರುತ್ತೆ. ದುಡ್ಡು ಇಲ್ಲದೇ ಇರೋ ಬಡ ಆರ್ಯರಿಂದ ಕೆಲವಾರು ಕುದುರೆಗಳನ್ನು ಕೊಂಡ್ಕೊಂಡಿರ್ತಾರೆ. ಆದರೆ ಅವನ್ನು ಉಪಯೋಗಿಸೋಕ್ಕೂ ಕೂಡ ಅವ್ರಿಗೆ ಬರ್ತಾ ಇರೋದಿಲ್ಲ, ಬರೀ ಅಲಂಕಾರಕ್ಕೋಸ್ಕರ ಇಟ್ಕೊಂಡಿರ್ತಾರೆ. ಇನ್ನು ಈ ಗಂಗಾ ಮತ್ತು ಯಮುನಾ ನದಿ ತೀರದಲ್ಲಿ ವಸತಿ ಮಾಡಬೇಕು ಅಂತ ಅವ್ರಿಗೆ ಬಹಳ ಇಷ್ಟ ಇರುತ್ತೆ. ತಮ್ಮ ಚಿಕ್ಕ ಚಿಕ್ಕ ದೋಣಿಗಳಲ್ಲಿ ನದಿಯಲ್ಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಪ್ರಯಾಣ ಮಾಡಬಹುದು ಅಂಥೇಳಿ ಅವ್ರಿಗೆ ಆಸೆ ಇರುತ್ತೆ. ಆದರೆ ಆ ಕಡೆ ಗಂಗಾ ನದಿಯ ತೀರದ ಆ ಕಡೆ ಇದ್ದ ಬಲಿಷ್ಠರಾದ ಆರ್ಯರು ಪ್ರತಿ ವರ್ಷ ಮುನ್ನುಗ್ಗಿ ಬರ್ತಿರ್ತಾರೆ. ಇವರನ್ನು ಸೋಲಿಸ್ಬಿಟ್ಟು ಮತ್ತಷ್ಟು ಕಾಡಿನ ಒಳಕ್ಕೆ ಅಟ್ತಾ ಇರ್ತಾರೆ. ಈ ಜನಕ್ಕೆ ತಮ್ಮವರು ಅಂತ ಹೇಳ್ಕೊಳ್ಬಹುದಾದ ಒಂದು ಯಾದವರ ಚಿಕ್ಕ ಗುಂಪು ಬಂದಿದ್ದು ಅವ್ರಿಗೆ ಒಂದು ರೀತಿಯ ಆಸೆ ಅಂಕುರಿಸುತ್ತೆ. ಹಸ್ತಿನಾಪುರ ಅಥವಾ ಕಾಂಪಿಲ್ಯ ಥರ ಅಲ್ಲ ಇವರು, ಇವರು ಆರ್ಯರೇ, ಆದರೆ ಇವರು ಆ ಥರ ನಡ್ಕೋತಾ ಇಲ್ಲ, ನಮ್ಮ ನಾಯಕರನ್ನು ಗೌರವಿಸ್ತಾರೆ, ಭೂಮಿಗೋಸ್ಕರ ಧನಕ್ಕೋಸ್ಕರ ಹೋರಾಡೋರಲ್ಲ. ಜೊತೆಗೆ ನಮ್ಮ ದೇವರಾದ ಪಶುಪತಿಯನ್ನು ಕೂಡ ಅವರು ಪೂಜೆ ಮಾಡಿದ್ರು. ಜೊತೆಗೆ ಈ ಬಂದಿರೋ ಆರ್ಯ ನಾಯಕರಾದ ಕೃಷ್ಣ ಮತ್ತು ಉದ್ಧವ ಇವರು ಹೊಸಬರು ಅಲ್ಲ. ನಮ್ಮ ಈ ಒಂದು ರಾಜ ಆರ್ಯಕ ಏನಿದ್ದ ಅವನ ಮಗಳು ಮರೀಷೆ, ಅವಳ ಸಂತಾನ ಇದು, ಹಾಗಾಗಿ ಇವರು ನಮ್ಮವರು ಅನ್ನೋ ಭಾವನೆ ಅಲ್ಲಿದ್ದ ನಾಗಜನರಿಗೆ ಕೃಷ್ಣ ಮತ್ತು ಉದ್ಧವರ ಬಗ್ಗೆ ಒಳ್ಳೆ ಭಾವನೆಯನ್ನು ತರ್ತಾ ಇರುತ್ತೆ. ಕೃಷ್ಣ ಮತ್ತು ಉದ್ಧವರು ಬಂದ ಮೇಲೆ, ಅದರಲ್ಲೂ ಕೃಷ್ಣ ತನ್ನ ರಥ ಮತ್ತು ತುರಗಗಳ ಜೊತೆ ಬಂದಿರೋದನ್ನು ನೋಡಿ ಇಲ್ಲಿದ್ದ ನಾಗರಿಗೆಲ್ಲ ಒಂದು ರೀತಿಯ ಆಸೆ ಅಂಕರಿಸುತ್ತೆ. ಏನು ಅಂತಂದರೆ, ಇಲ್ಲಿವರೆಗೂ ಬರ್ತಿದ್ದಂತಹ ಕುರುಗಳು ಅಂದರೆ ಹಸ್ತಿನಾವತಿಯವರು ಅವರೆಲ್ಲ ಏನು ಮಾಡ್ತಿದ್ರು, ಯುದ್ಧಗಳನ್ನ ಮಾಡಿ ತಮ್ಮಲ್ಲಿದ್ದ ಭಾರವಾದ ಗದೆ ಮತ್ತು ಮಹತ್ತರವಾದ ಬಾಣಗಳಿಂದ ಇವರನ್ನು ಸೋಲಿಸಿ ಹೋಗ್ತಿದ್ರು. ಈಗ ನೋಡಿದ್ರೆ ನಮಗೂ ಆ ವಿಶಾಲವಾದ ಜಾಗದಲ್ಲಿ ಸ್ಥಳ ಇದೆ ಅಂತ ಇವರಿಗೆ ಭಾವನೆ ಆಗುತ್ತೆ. ರಾಕ್ಷಸರ ರಾಜ್ಯಕ್ಕೆ ಹೋಗ್ಬಿಟ್ಟು ಜೀವಸಹಿತವಾಗಿ ಉದ್ಧವನನ್ನು ಕರ್ಕೊಂಡು ಬರ್ತೀನಿ ಅಂತ ಕೃಷ್ಣ ಮಾಡಿದ ನಿರ್ಧಾರ ನಾಗರ ಮೇಲೆ ಒಂದು ಅದ್ಭುತವಾದ ಪ್ರಭಾವವನ್ನು ಬೀರುತ್ತೆ. ಅಲ್ಲಿವರೆಗೂ ನಾಗರಲ್ಲಿ ಯಾರು ವೀರಾದಿ ವೀರ ಇರ್ತಾನೋ ಅವನು ಕೂಡ ರಾಕ್ಷಸರನ್ನು ಎದುರಿಸೋದು ಅಂದರೆ ಗಡಗಡ ನಡುಗ್ತಾ ಇದ್ದ. ರಾತ್ರಿ ಹೊತ್ತಿನಲ್ಲಿ ಬಂದು ಭೀಕರವಾದ ಶಬ್ದಗಳನ್ನು ಮಾಡಿ ತಮ್ಮಲ್ಲಿದ್ದ ದನಗಳನ್ನು ಅಥವಾ ಬಂಧುಗಳನ್ನು ಕರ್ಕೊಂಡು ಹೋಗ್ತಾ ಇದ್ದ ಆ ರಾಕ್ಷಸರು. ಬರೀ ಕೈಯಿಂದ ದನಗಳನ್ನು ಕೊಯ್ಯೋದು, ಹಸಿ ಮಾಂಸವನ್ನು ತಿಂತಾಯಿದ್ರು. ಈ ರಾಕ್ಷಸರ ಹೆಸರು ಅಂದ್ರೇ ನಾಗರಿಗೆ ಬಹಳ ಅಸಹ್ಯ ಆಗಿತ್ತು. ಎಲ್ಲಾದರೂ ಒಂದು ಹಳ್ಳಿನಲ್ಲಿ ಒಬ್ಬ ರಾಕ್ಷಸ ಕಾಣಿಸ್ಕೊಂಡ ಅಂದರೆ ಸಾಕು, ಅಲ್ಲಿದ್ದ ನೂರಾರು ಮಂದಿ ನಾಗರು ಈಟಿ ಕೊಡಲಿಗಳನ್ನು ತಗೊಂಡು ಬಂದು ಅವನನ್ನು ಕೊಲ್ಲಕ್ಕೆ ಅಥವಾ ಓಡ್ಸೋಕ್ಕೆ ಅಂತ ಹೇಳಿಬಿಟ್ಟು ಗುಂಪಾಗಿ ಬರ್ತಾಯಿದ್ರು. ಈಗ ನೋಡಿದ್ರೆ ಹೊಸದೊಂದು ದಿಗಂತ ಕಂಡಂಗೆ ಆಯ್ತು ಅವ್ರಿಗೆ. ಅವರ ಧೀರ ಸರ್ದಾರ ಸಿಗೂರಿನಾಗ ಏನು ಮಾಡಿದ್ದ, ಒಬ್ಬ ರಾಕ್ಷಸ ಹುಡುಗನನ್ನು ಹಿಡ್ಕೊಂಡು ಕರ್ಕೊಂಡು ಬಂದಿದ್ದ. ಅವರ ಬಂದು ಉದ್ಧವ ಧೈರ್ಯದಿಂದ ರಾಕ್ಷಸ ರಾಜ್ಯಕ್ಕೆ ಹೋಗಿದ್ದ. ಈಗ ನೋಡಿದ್ರೆ ಈ ಮರೀಷೆಯ ಮೊಮ್ಮಗ ಕೃಷ್ಣ ಅವನು ಜರಾಸಂಧನ ಚಕ್ರವರ್ತಿಯನ್ನು ಕೂಡ ಸೋಲಿಸಿದ್ನಂತೆ. ಅವನನ್ನು ಪವಾಡ್ಗಾರ ಅಂತ ಕೂಡ ಎಲ್ಲರೂ ಹೊಗಳ್ತಾ ಇದ್ದರು. ಅವನು ರಾಕ್ಷಸರಿಂದ ಉದ್ಧವನನ್ನು ಬಿಡಿಸ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದಾನೆ ಅಂತ ಅವ್ರಿಗೆಲ್ಲ ಏನೋ ಒಂದು ರೀತಿಯ ಸಂತೋಷ ಆಗ್ತಾ ಇರುತ್ತೆ. ಪ್ರತಿಯೊಬ್ಬ ನಾಗರ ಹೃದಯದಲ್ಲೂ ಧೈರ್ಯದ ಅಲೆ ಬೀಸಲಿಕ್ಕೆ ಪ್ರಾರಂಭ ಆಗುತ್ತೆ. ಕೆಲವು ತರುಣ ಸರ್ದಾರರು ಕೃಷ್ಣನ ಜೊತೆಗೆ ನಾವು ಹೋಗ್ತೀವಿ ಅಂತ ಸಿದ್ಧರಾಗ್ತಾರೆ. ಈ ಕರ್ಕೋಟಕನ ವಿವೇಕ ಅಂಜುಬುರುಕತನದ್ದು, ಅವನು ಕೂಡ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಧೈರ್ಯ ಮಾಡ್ತಾನೆ. ಯಾದವ ಮುಖ್ಯರ ಬಲ ಮತ್ತು ಅವರ ತೇಜಸ್ಸುಗಳನ್ನು ನೋಡಿ ಈ ಮಣಿಮಾನನ ಕಣ್ಣು ಕೂಡ ತೆರೆದಿರುತ್ತೆ. ಉದ್ಧವನ ಬಿಲ್ಲನ್ನು ಹೆದೆ ಏರಿಸಿ ಆಗಲೇ ಒಂದೆರಡು ಸಲ ಅಭ್ಯಾಸವನ್ನು ಕೂಡ ಮಾಡಿರ್ತಾನೆ. ಈಗ ಕೃಷ್ಣನ ಜೊತೆ ಹೋಗೋಕ್ಕೆ ಅವನು ಕೂಡ ತಯಾರಾಗಿ ನಿಂತ್ಕೊತಾನೆ. ಈ ನಾಗರು ಪಶುಪತಿಯ ಗುಡಿಯಲ್ಲಿ ಸೇರಿಕೊಳ್ತಾರೆ. ಅವರ ಪೂಜಾರಿಗಳು ಮತ್ತು ಆರ್ಯರ ಪುರೋಹಿತ ಆಗಿದ್ದ ಶ್ವೇತಕೇತು ಎಲ್ಲರೂ ಸೇರಿಕೊಂಡು ಈ ಸಾಹಸಕ್ಕೆ ಆಶೀರ್ವಾದ ಮಾಡು ಅಂದ್ಬಿಟ್ಟು ದೇವನನ್ನು ಪ್ರಾರ್ಥನೆ ಮಾಡ್ಕೊತಾರೆ. ಸಾಧಾರಣವಾಗಿ ಯಾವಾಗಲೂ ಕಣ್ಣೀರು ತುಂಬಿಕೊಂಡಿದ್ದ ರಾಜಕುಮಾರಿಯವರು ಕೂಡ ಉದ್ಧವ ಹೋದ ಮೇಲೆ ಯಾವತ್ತೂ ನಕ್ಕವರೇ ಅಲ್ಲ, ಈಗ ನಗ್ತಾ ನಗ್ತಾ ಕೃಷ್ಣನನ್ನು ಕಳಿಸ್ಕೊಡೋಕ್ಕೆ ಬರ್ತಾರೆ. ಸಾತ್ಯಕಿ ನೂರಾರು ಜನ ನಾಗಸರ್ದಾರರನ್ನು ಆರಿಸ್ಕೊಳ್ತಾನೆ. ಅವರಲ್ಲೇ ಇದ್ದ ಒಡ್ಡ ಒಡ್ಡಾದ ಆಯುಧಗಳ ಬಳಕೆಯಲ್ಲಿ ಅವ್ರಿಗೆ ಇದ್ದ ತರಬೇತಿಗೆ ಇನ್ನೂ ಸ್ವಲ್ಪ ಅಚ್ಚುಕಟ್ಟಾಗಿ ತರಬೇತಿಯನ್ನು ಕೊಡ್ತಾನೆ. ಈ ದಂಡಯಾತ್ರೆಗೆ ಒಂದು ಇಪ್ಪತ್ತು ಜನ ಯಾದವರನ್ನು ಕೂಡ ಆರಿಸ್ಕೊಳ್ತಾನೆ. ಅವರಲ್ಲಿ ಪ್ರತಿಯೊಬ್ಬರಿಗೂ ಐದೈದು ಮಂದಿ ನಾಗತರುಣರನ್ನು ಜೊತೆ ಮಾಡ್ತಾನೆ. ಈ ಯಾದವರ ತಂಡದಲ್ಲಿದ್ದ ಗರುಡರಲ್ಲಿ ಉತ್ತಮರಾದ ಐದು ಜನನನ್ನು ಕೃಷ್ಣ ಆರಿಸ್ಕೊಳ್ತಾನೆ. ಅವರೆಲ್ಲ ಬಾಯಿಗೆ ಕೃತಕ ಕೊಕ್ಕುಗಳನ್ನು ಕಟ್ಟಿಕೊಂಡು ರೆಕ್ಕೆಗಳನ್ನು ಕೂಡ ಕಟ್ಟಿಕೊಂಡು ಹದ್ದಿನ ಹಾಗೆ ಚೀರ್ತಾ ನೆಲದ ಮೇಲೂ ಕೂಡ ಹಕ್ಕಿ ಹಾಗೆ ಹಾರಾಡಿ ನಡೀತಾ ಇರುತ್ತಾರೆ. ಪುರೋಹಿತರು ಶುಭ ದಿವಸ ಅಂತ ನಿಶ್ಚಯ ಮಾಡಿದ ದಿವಸ ಸಿಗೋರಿ ನಾಗನನ್ನು ದಾರಿ ತೋರಿಸುವಂಥ ಮುಂದಕ್ಕೆ ಇಟ್ಕೊಂಡು ಕೃಷ್ಣ ಗಡಿ ಹಳ್ಳಿ ಕಡೆಗೆ ಹೊರಡ್ತಾನೆ.
ಸರಿ, ಆರ್ಯಕ್ಕನ ಜೊತೆಗೆ ತಮಾಷೆ ಮಾಡ್ಕೊಂಡು ಓಡಾಡ್ತಾ ಇರ್ತಾನೆ. ಮಣಿಮಾನನ ಬೆನ್ನು ತಟ್ತಾನೆ. ರಾಜ್ಕುಮಾರಿಯರನ್ನು ಕೂಡಿ ನೋಡಿ ಅವರನ್ನು ತಮಾಷೆ ಮಾಡಿ ನಕ್ಕೊಂತ ಹೊರಡ್ತಾನೆ. ಬೆಣ್ಣೆ ಕದ್ದದ್ದಕ್ಕೋಸ್ಕರ ತನ್ನನ್ನು ಯಾವಾಗಲೂ ಶಿಕ್ಷೆ ಮಾಡ್ತಿದ್ದ ತನ್ನ ತಾಯಿ ಯಶೋದೆ ನಿನ್ನ ಥರನೇ ಇದ್ದಾಳೆ ಅಂತ ರವಿಕಾಗೆ ಹೇಳಿ ಅವಳು ನಗೋ ಹಾಗೆ ಮಾಡ್ತಾನೆ. ಅವನ ಆತ್ಮವಿಶ್ವಾಸ ಎಲ್ಲ ಕಡೆಗೂ ಹರಡುತ್ತೆ. ಪ್ರತಿಯೊಬ್ಬರು ಅವನು ಉದ್ಧವನನ್ನು ಕರ್ಕೊಂಡು ಬರ್ತಾನೆ ಅಂತ ಭಾವಿಸ್ತಾರೆ. ಇನ್ನು ಆರ್ಯಕ ತನ್ನ ಪಲ್ಲಕ್ಕಿನಲ್ಲಿ ಕೂತ್ಕೊಂಡು ಒಂದು ಮಧ್ಯಾಹ್ನದವರೆಗೂ ಅವ್ರ ಜೊತೆಯಲ್ಲಿ ಹಿಂತಿರುಗ್ತಾನೆ. ಅಲ್ಲಿವರೆಗೂ ಹೋಗಿ ಹಿಂತಿರುಗ್ತಾನೆ. ಕರ್ಕೋಟಕ ಲಹೋರಿಯವರೆಗೂ ಬರ್ತಾನೆ. ಅವ್ರು ಹಿಂದಿರುಗೋವರೆಗೂ ನಾನು ಅಲ್ಲೇ ಇರ್ತೀನಿ ಅಂತ ಅವನು ಕೂಡ ಅಲ್ಲೇ ಕಾಯ್ತಾ ನಿಂತ್ಕೊಳ್ತಾನೆ. ಲಹೋರಿಯಾದಲ್ಲಿ ಕರ್ಕೋಟಕನನ್ನು ಮತ್ತು ಅರಸುಮನೆಯ ಹೆಂಗಸರನ್ನು ಕೃಷ್ಣ ಬೀಳ್ಕೊಳ್ತಾನೆ. ನಮ್ಮನ್ನು ಕರ್ಕೊಂಡು ಹೋಗು ಅಂತ ರಾಜ್ಕುಮಾರಿಯರು ಕೃಷ್ಣನನ್ನು ಬೇಡ್ಕೊಳ್ತಾರೆ. ಆಗ ಕೃಷ್ಣ ನಗುತ್ತಾನೆ, ನೋಡು, ಉದ್ಧವನನ್ನು ರಾಕ್ಷಸರೇನನ್ನು ತಿಂದು ಹಾಕಿದರೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಆ ರಾಕ್ಷಸರಿಗೆ ಇವರನ್ನು ನೀವೇ ತಿಂದ್ಬಿಡಿ ಅಂತ ಹೇಳ್ತೀನಿ, ಅಲ್ಲಿವರೆಗೂ ನೀವು ಸ್ವಲ್ಪ ಕಾಯಬೇಕಮ್ಮ ಅಂತ ಹೇಳ್ತಾನೆ. ಈಗಲೇ ಯಾಕೆ ಕರ್ಕೊಂಡು ಹೋಗಲ್ಲ ನೀನು ಅಂತ ಕೇಳ್ತಾರೆ ಅವರು. ಈಗ ಬೇಡ, ಒಂದು ವೇಳೆ ಉದ್ಧವ ಬದುಕಿದ್ದು ಆ ರಾಕ್ಷಸರು ನಿಮ್ಮನ್ನು ತಿಂದುಬಿಟ್ರೆ ನಾನು ಉದ್ಧವನಿಗೇನು ಹೇಳಬೇಕು ಅಲ್ವಾ, ಅದಕ್ಕೋಸ್ಕರ ನೀವು ಇಲ್ಲಿರಿ, ನಾನು ಅವನನ್ನು ಕರ್ಕೊಂಡು ಬರ್ತೀನಿ ಅಂತ ಅವರನ್ನು ಸಮಾಧಾನ ಮಾಡ್ತಾನೆ. ಆಗ ಪಿಂಗಳೆ ಹೇಳ್ತಾಳೆ, ಒಂದು ವೇಳೆ ಉದ್ಧವನನ್ನು ಈಗಾಗಲೇ ತಿಂದು ಹಾಕಿದರೆ ಏನು ಮಾಡ್ತೀಯಾ ಅಂತ. ಆಗ ಕೃಷ್ಣ ನಗುತ್ತಾ ಹೇಳ್ತಾನೆ, ಚಿಂತೆ ಮಾಡಬೇಡ, ಉದ್ಧವನಿಗೆ ಏನಾದರೂ ಆಗಿದ್ದರೆ ರಾಕ್ಷಸರನ್ನೆಲ್ಲ ನಾನೇ ತಿಂದು ಹಾಕ್ಬಿಡ್ತೀನಿ, ನಿಮಗೂ ಕೆಲವರನ್ನು ಕೊಡ್ತೀನಿ, ನೀವು ಅವರನ್ನು ತಿಂದುಬಿಡಿ, ಆದರೆ ನಾನು ಭರವಸೆ ಕೊಡ್ತೀನಿ ನೋಡಿ, ಅವನು ಇನ್ನೂ ಬದುಕಿದ್ದಾನೆ, ಅವನು ಸಾಯೋದಿಲ್ಲ, ನಾನು ಖಂಡಿತವಾಗಿ ಅವನನ್ನು ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ಕೃಷ್ಣನನ್ನು ಮತ್ತು ಆ ದಂಡನ್ನು ಕರ್ಕೊಂಡು ಆ ಕಲ್ಲಿನ ದಾರಿಯಲ್ಲಿ ಸಿಗೂರಿ ಹೊರಡ್ತಾನೆ. ಅವನ ಹಿಂದ್ಗಡೆ ಸಾತ್ಯಕಿಯ ಕಾವಲಿರುತ್ತೆ. ಅವ್ರ ಹಿಂದೆ ಆಹಾರಗಳನ್ನು ಹೊತ್ಕೊಂಡು ಕೆಲವು ಸಿಪಾಯಿಗಳು ಕೂಡ ಹೋಗ್ತಾ ಇರ್ತಾರೆ. ಎತ್ತರವಾದ ಕೋಡುಗಲ್ಲುಗಳು ಬರುತ್ತೆ. ಕೋಡುಗಲ್ಲುಗಳು ಬಂದಾಗ ಕೃಷ್ಣನ ಯಾದವರು ರಾಣಗೀತೆಗಳನ್ನು ಹಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಉಳಿದ ಯಾದವರು ಕೂಡ ಕೃಷ್ಣ ಎಲ್ಲರೂ ಸೇರ್ಕೊಂಡು ಹಾಡ್ತಾ ಇರ್ತಾರೆ. ಉತ್ಸಾಹದ ಭರದಲ್ಲಿ ನಾಗರರು ಕೂಡ ಶ್ರುತಿಗೂಡಿಸಿ ಸದ್ದು ಮಾಡ್ತಾ ಹಾಡ್ತಾರೆ. ಅವರಿಗೆ ಇವರು ಹಾಡ್ತಿರೋ ಈ ರಣಗೀತೆ ಏನೂ ಅರ್ಥ ಆಗದಿದ್ದರೂ ಕೂಡ ಅವ್ರ ಜೊತೆಗೆ ತಾವೂ ಧ್ವನಿ ಸೇರಿಸ್ಕೊಂಡು ಹಾಡ್ತಾ ಇರ್ತಾರೆ. ಬೇಗ ಬೇಗ ಆ ಕೋಡುಗಲ್ಲುಗಳನ್ನು ಹತ್ತುತ್ತಾರೆ. ಕೋಡುಗಲ್ಲನ್ನು ಹತ್ತಿದ ಮೇಲೆ ಕೃಷ್ಣ ತನ್ನ ಶಾಂಗವನ್ನು ಕೈಗೆ ತೆಗೆದುಕೊಂಡು ಪಾಂಚಜನ್ಯವನ್ನು ಊದ್ತಾನೆ. ಆ ವಿಜಯದ ಧ್ವನಿ ಕಾಡಿನಲ್ಲಿ ಎಲ್ಲ ಕಡೆಯೂ ಮೊಳಗೋಕ್ಕೆ ಶುರುವಾಗುತ್ತೆ. ಅಂದರೆ ಇಡೀ ರಾಕ್ಷಸ ಗಣಕ್ಕೆ ಇದು ಒಂದು ಆಹ್ವಾನ ನೀಡಿದ ಹಾಗೆ, ಯುದ್ಧಕ್ಕೆ ಬನ್ನಿ ಅಂತ. ಇದನ್ನು ನೋಡಿ ಎಲ್ಲರಿಗೂ ಕೃಷ್ಣನ ಬಗ್ಗೆ ಭಯ ಮತ್ತು ಭಕ್ತಿ ಹುಟ್ಟುತ್ತೆ.
ಈ ಕೃಷ್ಣನ ಅಪ್ಪಣೆಗೆ ಉತ್ತರವೇನೋ ಅನ್ನೋ ಹಾಗೆ ಆ ದಟ್ಟವಾದ ಕಾಡಿನ ಒಳಗಡೆಯಿಂದ ಸಂತೋಷದಿಂದ ಕೂಗ್ತಾ ಉದ್ಧವ ಬರ್ತಾನೆ. ಅವನ ಪಕ್ಕದಲ್ಲಿ ಕುಂಟ್ಕೊಂತ ನಿಕುಂಭ ಬರ್ತಾನೆ. ಅವನ ಹಿಂದೆ ಕೆಲವು ನೆರಳುಗಳು ಕಾಡಿನಲ್ಲಿ ಅರಬರಿಯಾಗಿ ಅಡಗಿರುತ್ತವೆ. ಕೃಷ್ಣನನ್ನು ನೋಡಿದ ಕೂಡಲೇ ಅವನ ಪಾಂಚಜನ ಪಾಂಚಜನ್ಯ ಧ್ವನಿಯನ್ನು ಕೇಳಿದ ತಕ್ಷಣ ಆ ನೆರಳುಗಳು ತಮ್ಮ ಹೆಗಲ ಮೇಲಿದ್ದ ಹೊರೆಯನ್ನು ಅಲ್ಲೇ ಚೆಲ್ಲಿ ಆ ಆಕಾರಗಳು ಓಡಿ ಹೋಗುತ್ತೆ. ತುಂಬ ವಿಲಕ್ಷಣವಾದ ದೃಶ್ಯವಾಗಿರುತ್ತದು. ಕೃಷ್ಣನ ಅಪ್ಪಣೆಗೆ ಆ ಗಾಢವಾದ ಮತ್ತು ಗೂಢವಾದ ನರಕದಿಂದ ಸಜೀವವಾಗಿ ಸುಕ್ಷೇಮದಿಂದ ಉದ್ಧವ ಬರ್ತಾನೆ. ಇವರೆಲ್ಲ ಅಂದ್ಕೊಳ್ತಾರೆ ಅವನು ನಿಜವಾಗ್ಲೂ ದೇವರೇನೆ, ಏಕೆಂದರೆ ಇವನು ಬರೀ ಶಂಖ ಊದಿದ ಮಾತ್ರಕ್ಕೆ ಅವರು ಇಷ್ಟೊಂದು ಅಂದ್ಕೊಂಡು ಬಂದಿದ್ದಂತಹ ಉದ್ಧವ ಬಂದೇ ಬಿಟ್ಟಿರ್ತಾನೆ. ಹರ್ಷದಿಂದ ಕೂಗಿ ಉದ್ಧವನನ್ನು ಕರೀತಾ ಕೃಷ್ಣ ಕೆಳಗೆ ಓಡಿ ಬರ್ತಾನೆ. ಅವನು ಅವರಿಬ್ಬರು ಒಬ್ಬರಲ್ಲೊಬ್ಬರು ಬಂದಿಗಳಾಗ್ತಾರೆ. ಕೃಷ್ಣನ ಈ ವಿಚಿತ್ರ ಪವಾಡದಿಂದ ಎಲ್ಲರಿಗೂ ಸ್ತಂಭೀಭೂತರಾದಂಗೆ ಆಗುತ್ತೆ. ಎಲ್ಲರೂ ಜಯ ಕೃಷ್ಣ ಜಯ ಉದ್ಧವ ಅಂಥೇಳಿ ಕೂಗ್ಲಿಕ್ಕೆ ಶುರು ಮಾಡ್ತಾರೆ. ಉದ್ಧವನನ್ನು ಅಪ್ಕೊಂಡಿದ್ದ ಕೃಷ್ಣ ಕೇಳ್ತಾನೆ, ಪಾಂಡವರು ಬದುಕಿದಾರಾ ಅಂತ ಪಿಸು ಮಾತಲ್ಲಿ ಕೇಳ್ತಾನೆ. ಹೌದು ಅಂತೇಳ್ಬಿಟ್ಟು ಅವನ ತಲೆ ಅಲ್ಲಾಡಿಸ್ತಾನೆ. ಜೊತೆಗೆ ಇಲ್ಲಿ ಆ ಪ್ರಶ್ನೆಯನ್ನು ಕೇಳಬೇಡ ಅಂತ ಹೇಳಿಬಿಟ್ಟು ಸನ್ನೆ ಮಾಡ್ತಾನೆ. ಆಮೇಲೆ ಎಲ್ರಿಗೂ ಕೇಳೋ ಹಾಗೆ, ಪೂಜ್ಯ ವಾಸುದೇವ, ರಾಕ್ಷಸರ ಮಹಾಬಲಶಾಲಿ ರಾಜ ವೃಕೋದರ ನಾಗರ ದೊರೆ ಆರ್ಯಕನ ಜೊತೆ ಸ್ನೇಹದಿಂದ ಸಂತಸವಾಗಿ ಇರ್ತಾನಂತೆ. ಇನ್ನು ಮೇಲೆ ನಾಗರಿಗೂ ಮತ್ತು ರಾಕ್ಷಸರಿಗೂ ಶಾಂತಿ ಸ್ಥಾಪನೆ ಆಯಿತು ಅನ್ನೋದರ ಕುರುಹಾಗಿ ಈ ಕಾಣಿಕೆಗಳನ್ನು ಕಳಿಸಿದ್ದಾನೆ ಅಂತ ಹೇಳಿಬಿಟ್ಟು ಆ ನೆರಳುಗಳು ಅಂದರೆ ಈ ಕೃಷ್ಣ ಕೂಗಿದಾಗ ಅಲ್ಲಿ ಮೂಟೆಗಳನ್ನು ಚೆಲ್ಲಿ ಓಡಿ ಹೋಗಿರ್ತಾರಲ್ಲ, ಅವು ರಾಕ್ಷಸರ ಒಂದು ಮೂಟೆಗಳನ್ನು ತೋರಿಸ್ತಾನೆ. ಇವೇನು ಅಂತ ಕೃಷ್ಣ ಕೇಳ್ತಾನೆ. ಇವು ಆರ್ಯಕ ರಾಜನಿಗೆ ರಾಕ್ಷಸರು ಕೊಟ್ಟಿರೋ ಕಾಣಿಕೆಗಳು ಅಂತ ಹೇಳ್ಬಿಟ್ಟು ಉದ್ಧವ ಹೇಳ್ತಾನೆ. ಅದೇನು ಅಂತ ತೆಗೆದು ನೋಡಿದ್ರೆ ಅದರಲ್ಲಿ ನರಿಗಳ ಚರ್ಮಗಳಿರುತ್ತೆ. ಇವನ್ನು ತಾತ ಆರ್ಯಕನಿಗೆ ರಾಜ ವೃಕೋದರ ಕಳಿಸಿರೋ ಕಾಣಿಕೆಗಳು ಅಂಥೇಳಿ ಉದ್ಧವ ಮತ್ತೊಮ್ಮೆ ಹೇಳ್ತಾನೆ. ಇನ್ನು ಮೇಲೆ ನಾಗರಿಗೂ ಮತ್ತು ರಾಕ್ಷಸರಿಗೂ ಶಾಂತಿ ಇರುತ್ತೆ. ಇನ್ನು ಮುಂದೆ ಆರ್ಯಕ ರಾಜನ ಪ್ರಜೆ ಆದ ಯಾವ ನಾಗರನ್ನು ಕೂಡ ಯಾವ ರಾಕ್ಷಸರು ತಿನ್ನೋದಿಲ್ಲ ಅಂದ್ಬಿಟ್ಟು ವೃಕೋದರ ಮಾತು ಕೊಟ್ಟಿದ್ದಾನೆ. ಈ ಸ್ನೇಹದ ಗುರುತಾಗಿ ಪ್ರತಿ ತಿಂಗಳು ವೃಕೋದರ ಐವತ್ತು ನರಿಗಳ ಚರ್ಮಗಳನ್ನು ಕಳಿಸ್ತಾನೆ. ಅದಕ್ಕೆ ಬದಲಾಗಿ ರಾಜ ವೃಕೋದರನಿಗೆ ಒಂದು ಐವತ್ತು ತಲೆ ಕುರಿ ಮೇಕೆಗಳನ್ನು ಕೊಡಬೇಕು. ಯಾರು? ಆರ್ಯಕ. ನನ್ನ ಈ ಒಂದು ವಾಗ್ದಾನವನ್ನು ಆರ್ಯಕ ಒಪ್ಪಬಹುದು ಅಂದ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು ಉದ್ಧವ ಹೇಳ್ತಾನೆ. ಈ ರಾಕ್ಷಸ ಬಾಲಕ ಇರ್ತಾನಲ್ಲ ನಿಕುಂಭ, ಅವನು ಮತ್ತು ಉದ್ಧವ ಇವರಿಬ್ಬರು ಈ ಮಾತನ್ನೆಲ್ಲ ಹೇಳಿಬಿಟ್ಟು ಇನ್ಮೇಲೆ ಪ್ರತಿ ತಿಂಗಳು ನಿಕುಂಭ ಇವನ್ನು ಒಪ್ಪಿಸ್ಲಿಕ್ಕೆ ಅಂತ ನಿಮ್ಮ ಹತ್ರಕ್ಕೆ ಬರ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ.
ಎಲ್ಲ ನಾಗರಿಗಳಿಗೂ ಇದರಿಂದ ತುಂಬ ಸಂತೋಷ ಆಗುತ್ತೆ. ಇನ್ನು ಮೇಲೆ ನಾವು ರಾಕ್ಷಸರಿಗೆ ಅಂಜಿಕೊಳ್ಳೋದು ಬೇಕಿಲ್ಲ ಅನ್ನೋ ಒಂದು ಭಯದ ಗೋಳು ಅವರನ್ನು ಬಿಟ್ಟು ಹೋಗುತ್ತೆ. ಒಂದು ಸಂತೋಷದ ಹಬ್ಬವನ್ನು ಮಾಡಿಕೊಂಡು ಎಲ್ಲರೂ ಮತ್ತೆ ಗುಡ್ಡವನ್ನು ಹತ್ತುತ್ತಾರೆ ಮರುಪ್ರಯಾಣಕ್ಕೋಸ್ಕರ. ಉಳಿದವರೆಲ್ಲ ಸ್ವಲ್ಪ ಮುಂದೆ ಹೋದ್ಮೇಲೆ ಕೃಷ್ಣ ಮತ್ತೆ ಉದ್ಧವನ ಕಡೆ ತಿರುಗಿ ಹೇಳ್ತಾನೆ, ನೀನು ಬದುಕು ಬಂದಿಯಲ್ಲಪ್ಪ, ಅದೇ ಸಂತೋಷ. ರಾಕ್ಷಸರ ಬಾಯಿಗೆ ಬೀಳದೆ ಹೇಗೆ ತಪ್ಪಿಸ್ಕೊಂಡೆ, ಪಾಂಡವರ ಸುದ್ದಿ ಏನಾದರೂ ಸಿಕ್ತಾ ಅಂತ ಕೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಎಲ್ಲರೂ ಕ್ಷೇಮವಾಗಿದ್ದಾರೆ, ಅತ್ತೆ ಕುಂತಿ ಮತ್ತು ಐದು ಜನ ಪಾಂಡವರು ಸುಖವಾಗಿದ್ದಾರೆ, ರಾಜ ವೃಕೋದರ ಬೇರೆ ಯಾರೂ ಅಲ್ಲ ನಮ್ಮ ಭೀಮ ಅಂತ ಹೇಳಿದಾಗ, ಭೀಮನ ಅವನು ಹೇಗೆ ರಾಕ್ಷಸರ ರಾಜ ಆದ ಅಂತ ಕೃಷ್ಣ ಆಶ್ಚರ್ಯದಿಂದ ಕೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಅದೊಂದು ದೊಡ್ಡ ಕತೆ, ನಿಧಾನವಾಗಿ ಹೇಳ್ತೀನಿ. ಮನುಷ್ಯರಲ್ಲಿ ಭೀಮ ಒಬ್ಬನೇ ಆ ಕೆಲಸ ಮಾಡೋಕ್ಕೆ ಸಾಧ್ಯ, ಹೇಗಾದರೂ ಇರಲಿ ಬಿಡು, ಸದ್ಯ ಅವರು ದ್ವಾರಕೆಗೆ ಬರೋ ಹಾಗೆ ಈಗ ಸದ್ಯದಲ್ಲಿ ಇಲ್ಲ ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಹೌದು, ನನಗೂ ಅದೇ ಬೇಕಿರೋದು, ಅವರೇನು ಈಗ ತಕ್ಷಣ ದ್ವಾರಕೆಗೆ ಬರೋದು ಬೇಡ, ಮುಂದಿನ ವರ್ಷ ಮಾರ್ಗಶಿರದವರೆಗೂ ಅವರು ಅಲ್ಲೇ ಇರಲಿ. ಏಕೆಂದರೆ ದ್ರುಪದನ ಮಗಳು ಕೃಷ್ಣೆಯ ಸ್ವಯಂವರ ಪುಷ್ಯ ಮಾಸದಲ್ಲಿ ಕಾಂಪಿಲ್ಯದಲ್ಲಿ ನಡೆಯುತ್ತೆ ಅಂತ ಕೃಷ್ಣ ಹೇಳ್ತಾನೆ. ಸ್ವಯಂವರನ ನಿನಗೆ ಕೊಟ್ಟು ಮದುವೆ ಮಾಡ್ತಾರೆ ಅಂತ ಹೇಳಿದ್ರಲ್ಲ ಅಂತ ಉದ್ಧವ ಹೇಳ್ತಾನೆ. ಆಗ ಕೃಷ್ಣ ನಗುತ್ತಾನೆ, ನನ್ನನ್ನು ಮದುವೆ ಆಗಬೇಕು ಅನ್ನೋರನ್ನೆಲ್ಲ ನಾನೇ ತಪ್ಪಿಸ್ಕೋತಿದ್ದೀನೋ ಏನೋ ಗೊತ್ತಿಲ್ಲ, ಸ್ವಯಂವರದಲ್ಲಿ ಅವರವರು ಯಾರ್ಯಾರಿಗೆ ಬೇಕೋ ಅವರನ್ನು ಆರಿಸ್ಕೊಂಡ್ಲಿ ಅಂತ ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ನೀನು ಸ್ವಯಂವರದಲ್ಲಿ ಭಾಗವಹಿಸ್ತೀಯೋ ಇಲ್ವೋ ಅಂತ ಉದ್ಧವ ಕೇಳ್ತಾನೆ. ಭಾಗವಹಿಸ್ತೀನಿ ಅಂತ ನಿನಗನ್ಸುತ್ತೇನೋ? ಖಂಡಿತ ಇಲ್ಲ. ಅರ್ಜುನ ಅದ್ರಲ್ಲಿ ಭಾಗವಹಿಸಲಿ ಅಂತ ನನಗೆ ಮನಸ್ಸಿದೆ, ಅವರು ಕಾಂಪಿಲ್ಯಕ್ಕೆ ಮುಂದಿನ ಪುಷ್ಯದಲ್ಲಿ ಬರಲಿ ಅಂತ ನಾನು ಹೇಳಿದ್ದ ಅದಕ್ಕೆ ಅಂತ ಕೃಷ್ಣ ಹೇಳ್ತಾನೆ. ಉದ್ಧವ ಹೇಳ್ತಾನೆ, ಭೀಮನಿಗೆ ಅದು ಸರಿ ಹೋಗುತ್ತೆ, ಏಕೆಂದರೆ ಒಂದು ವರ್ಷದವರೆಗೂ ಅವನು ಹೊರಗಡೆ ಬರೋದಿಲ್ಲ, ನೀನು ಬಾ ಅಂದಾಗ ಅವರೆಲ್ಲ ಬರೋದು ಅಂತ ನಿಶ್ಚಯ ಮಾಡಿಕೊಂಡಿದ್ದಾರೆ ಅಂತ ಹೇಳ್ತಾನೆ. ಆಗ ಅವರು ಎಲ್ಲಿದ್ದಾರೋ ಅಲ್ಲೇ ಒಂದು ವರ್ಷ ಸುಖವಾಗಿರಲಿ, ಅದಕ್ಕೆ ಅವರು ಒಪ್ಕೊಂಡ್ರಲ್ಲ ಅಷ್ಟೇ ಸಾಕು ಅಂತ ಕೃಷ್ಣ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಒಪ್ಕೊಳ್ಳೋದೇನು ಬಂತು, ಇನ್ನು ಒಂದು ವರ್ಷ ಆನೆಗಳು ಎಳೆದ್ರೂ ಕೂಡ ಅವರನ್ನು ಹೊರಗಡೆ ಎಳೆಯೋಕ್ಕಾಗೋದಿಲ್ಲ, ಏಕೆಂದರೆ ಆ ಹಿಡಿಂಬೆ ಈಗ ವೃಕೋದರ ರಾಜನ ಮಗುವಿಗೆ ತಾಯಿ ಆಗ್ತಾ ಇದ್ದಾಳೆ. ಆ ಮಗು ಆರು ತಿಂಗಳು ಆಗೋವರೆಗೂ ಅವನು ತನ್ನ ರಾಜ್ಯವನ್ನು ಬಿಡೋ ಹಾಗಿಲ್ಲ ಅಂತ ಉದ್ಧವ ಹೇಳ್ತಾನೆ. ಕೃಷ್ಣ ನಗುತ್ತಾನೆ, ಮುಂದೆ ಇನ್ನೂ ಏನೇನು ಅದ್ಭುತಗಳನ್ನು ಮಾಡ್ತಾನೋ ಭೀಮ ಗೊತ್ತಿಲ್ಲ ಅಂತ ನಗುತ್ತಾನೆ. ಎಲ್ಲರೂ ಲಹೂರಿಯಾಕ್ಕೆ ಬರ್ತಾರೆ. ಆರ್ಯಕ ರಾಜನ ದೂತ ಒಬ್ಬ ಅಲ್ಲಿ ಬಂದು ಕಾಯ್ತಾ ಇರ್ತಾನೆ. ಬೇಗ ಬನ್ನಿ ಎಲ್ಲರೂ, ಯಾರೋ ಒಬ್ಬ ದುಷ್ಟರಾಜ ನಾಗರಾಜ್ಯದ ಮೇಲೆ ದಾಳಿ ಮಾಡಲಿಕ್ಕೆ ನಿಂತಿದ್ದಾನೆ ಅಂತೇಳ್ಬಿಟ್ಟು ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ದಾಳಿ ಆಯಿತು ಅನ್ನೋ ಸುದ್ದಿ ಸೂಚನೆ ಯಾವುದೂ ಇರಲಿಲ್ಲ. ಈಗ ನೋಡಿದ್ರೆ ಈ ಥರ ಇದ್ದಕ್ಕಿದ್ದಂಗೆ ಯಾವುದೋ ಒಬ್ಬ ರಾಜ ದಾಳಿ ಮಾಡಲಿಕ್ಕೆ ಬರ್ತಿದ್ದಾನೆ ಅನ್ನೋ ಸುದ್ದಿ ಕೇಳಿ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಆದರೆ ಅವ್ರಿಗೆ ಬಹಳ ಹುರುಪು ಬಂದಿರುತ್ತೆ ಇವಾಗ, ಏಕೆಂದರೆ ಅವ್ರ ಜೊತೆಗೆ ಕೃಷ್ಣ ಇರ್ತಾನೆ. ಆಗ ಉದ್ಧವನನ್ನು ನೋಡಿ ಕೃಷ್ಣ ನಸುನಗೆ ನಗ್ತಾನೆ.